Super, ಇಲ್ಲ, ಫಸ್ಟ್ ಆಫ್ ಆಲ್ ಆ್ಯಕ್ಚುಲಿ ಕನ್ನಡಕ್ಕೆ ಮತ್ತೊಬ್ಬ ಸ್ಟಾರ್ ಇಲ್ಲಿ ಬಂದಿದ್ದಾರೆ.
Thank you.
ನನಗೆ ಇನ್ಫ್ಯಾಕ್ಟ್ ಸಿನಿಮಾ ಮಧ್ಯದಲ್ಲಿ ನನಗೆ ನಾನೇ ನೆನಪಿಸ್ಕೊಳ್ಬೇಕಾಯ್ತು, ಏ ಇವ್ರದ್ದು ಮೊದಲನೇ ಸಿನಿಮಾ ಅಲ್ವಾ ಇದು ಅಂತ. And I think screen presence is outstanding and ಅವ್ರ ಧ್ವನಿಗೆ ಭಾಳ ಜನ ಫ್ಯಾನ್ಸ್ಗಳಾಗ್ತಾರೆ. ಆ, ಮುಖ್ಯವಾಗಿ I think ಅವ್ರಿಗಿರುವಂಥ ಕಾನ್ಫಿಡೆನ್ಸ್, ಎಸ್ಪೆಷಲಿ ದುಷ್ಯಂತ್ ಅವ್ರನ್ನ ನೀವು ಸ್ಕ್ರೀನ್ ಮೇಲೆ ನೋಡಿದಾಗ ಖಂಡಿತವಾಗ್ಲೂ, ಆ, ಇದು ನಾನೊಬ್ಬ ನಟನಾಗೆ ಹೇಳ್ತೀನಿ, ಮೊದಲನೇ ಸಿನಿಮಾ ಅಂತ ಖಂಡಿತವಾಗ್ಲೂ ಅನ್ಸೋದಿಲ್ಲ, ಅಷ್ಟು ಕಾನ್ಫಿಡೆಂಟ್ ಆಗಿದ್ದಾರೆ. And I think great screen presence. ಈ ಥರದ ಸಿನಿಮಾ ಕ್ಯಾರಿ ಮಾಡೋದು ಕಷ್ಟದ ಕೆಲಸ. ನಾಲ್ಕು ಶೇಡ್ ಬರೋದು definitely not an easy task. And ಪ್ರತಿಯೊಂದು ಶೇಡಲ್ಲೂ ಕೂಡ ಆ ಒಂದು ಡೆಡಿಕೇಶನ್, ಆ ಒಂದು ಆನೆಸ್ಟಿ is something that ನನಗೆ ತುಂಬಾ ಅಪ್ರಿಷಿಯೇಟ್ ಮಾಡಬೇಕು ಅಂತ ಅನ್ನಿಸ್ತು. And outstanding job sir.
Thank you sir.
Cinema ಮುಖ್ಯವಾಗಿ ನನಗೆ ನನಗೆ ತುಂಬ ಇಂಪ್ರೆಸ್ ಆಗಿದ್ದ ವಿಷಯ, ಯಾವ್ದಾದ್ರು ಒಂದು ಸಿನಿಮಾ ಶುರು ಆದಾಗ ಒಂದು ಕಥೆನಲ್ಲಿ ಒಂದು ಜಗತ್ತನ್ನ ಕಟ್ಟೋದೇ ಬಹಳ ಕಷ್ಟವಾದಂಥ ಕೆಲಸ. ಅದರಲ್ಲಿ ಇಲ್ಲಿ ನಾಲ್ಕು ಜಗತ್ತುಗಳಿದ್ದಾವೆ. ಆ, ನಾವು ಆ್ಯಕ್ಚುಲಿ ಏನೋ ಮೈಥೊಲಾಜಿಕಲ್ ಎಪಿಸೋಡ್ ಒಂದು ಬರುತ್ತೆ, ನಂತರ ಕಂಟೆಂಪ್ರರಿ ರಿಯಲಿಸ್ಟಿಕ್ ಎಪಿಸೋಡ್ ಒಂದು ಬರುತ್ತೆ, ಮಧ್ಯದಲ್ಲಿ ಕಂಬಳದ ಎಪಿಸೋಡ್ ಒಂದು ಬರುತ್ತೆ. ಸೊ ಆ್ಯಂಡ್ ಕಡೆಗೆ ಟಿಪಿಕಲ್ ಸಿಂಪಲ್ ಸುನಿ ಅವರ ಒಂದು ಟಚ್, ಅಂದರೆ ಮುಂದೇನಾಗುತ್ತೆ ಅನ್ನೋ ಆ ಕುತೂಹಲನ ಹುಟ್ಟಿಸೋ ಅನ್ನೋ ಒಂದು ಟ್ಯಾಲೆಂಟ್ ಇದೆಯಲ್ಲ, ಅದು ಬಹುಶಃ ಅವರೊಬ್ಬರಿಗೆ ಇರುವಂಥದ್ದು. ಸಿಂ ಸುನಿ ಸರ್ಗೆ ಆ್ಯಕ್ಚುಲಿ ಯಾವಾಗಲೂ ಒಂದು ಸಿಂಪಲ್ ಲವ್ ಸ್ಟೋರಿ ಅವರ ಒಂದು ಫೇವ್ರೆಟ್ ಜಾನ್ರ, ಆಮೇಲೆ ತುಂಬ ಗಟ್ಟಿಯಾಗಿ ಅವ್ರಿಗೆ ಹಿಡ್ತಾ ಇರುವಂಥ ಒಂದು ಜಾನ್ರ. ಅದನ್ನು ಅಚ್ಚುಕಟ್ಟಾಗಿ ನಮ್ಮನ್ನೆಲ್ರಿಗೂ ಕನ್ವಿನ್ಸ್ ಮಾಡ್ತಾರೆ. And we will keep looking for it. Okay, you know ಇವ್ರ ಕ್ಯಾರೆಕ್ಟರ್ಗೆ ಮುಂದೆ ಎಸಿಗ್ ಏನಾಗುತ್ತೆ ಅಥವಾ ಅವ್ರ ತಲೆನಲ್ಲಿರುವಂಥ ಗೊಂದಲಗಳು ಹೇಗೆ ಬಗೆಹರಿಯುತ್ತೆ ಅನ್ನೋ ಆ ಒಂದು ಗೊಂದಲ ಪ್ರೇಕ್ಷಕನ ಮನಸ್ಸಲ್ಲೂ ಕೂಡ ಹುಟ್ಕೊಳ್ಳುತ್ತೆ. ಆ್ಯಂಡ್ ಅದು ನಿರ್ದೇಶಕರಿಗೆ ಇರುವಂಥ ಒಂದು ಕಲೆ, ಅವ್ರಿಗಿರುವಂಥ ಒಂದು ಟ್ಯಾಲೆಂಟ್, ಒಂದು ಸ್ಕಿಲ್. ಅದಕ್ಕೆ ಬಹಳ ಅದ್ಭುತವಾಗಿ ಪರ್ಫಾರ್ಮೆನ್ಸಸ್ ನೀಡಿರೋದು ಸಿನಿಮಾಗೆ ಒಂದು ದೊಡ್ಡ plus point. And I think mainly technical team ಸಿನಿಮಾಗೆ ಇರುವಂಥ ಒಂದು ದೊಡ್ಡ ಶಕ್ತಿ. ವಿಲಿಯಂ ಡೇವಿಡ್ ಅವರು, ಜೂಡಾ ಸ್ಯಾಂಡಿ ಅವರು and the entire V F X team ಸಕ್ಕದಾಗಿ ಕೆಲಸ ಮಾಡಿದ್ದಾರೆ. It's a proper theatrical experience. And ನಾನು ಹೇಳಿದಾಗೆ ಸುನಿ ಸರ್ ಆಲ್ರೆಡಿ ಒಬ್ಬರು ಸ್ಟಾರ್ ಡೈರೆಕ್ಟರ್, ಕನ್ನಡಕ್ಕೆ ಮತ್ತೊಬ್ಬರು ಸ್ಟಾರ್ ದುಷ್ಯಂತ್ ಅವರು. ಆ್ಯಂಡ್ ಇದನ್ನು ನಾನು ಎಕ್ಸಾಜರೇಟ್ ಮಾಡಂತೂ ಹೇಳ್ತಾ ಇಲ್ಲ, ನೀವು ಸಿನಿಮಾ ನೋಡಿದ್ರೆ ಹೌದು ಅಂತ ನೀವೇ ಹೇಳ್ತೀರಾ. ಈ ಸಿನಿಮಾ ನನಗನ್ಸೋ ಪ್ರಕಾರ I think ಥಿಯೇಟ್ರಲ್ಲೇ ನೀವು ನೋಡಿದ್ರೆ ಬಹಳ ಆ, ಸಂತೋಷ ಎಲ್ರಿಗೂ. ಸೊ ಹಾಗಾಗಿ ದಯವಿಟ್ಟು ಸಿನಿಮಾ ಚೆನ್ನಾಗಿತ್ತು ಅಂದ್ಬಿಟ್ಟು ನಾಳೆ ಓ ಟಿ ಟಿಲಿ ನೋಡೋವಂಥದ್ದು ಕಾಯಕ್ಕೆ ಹೋಗಬೇಡಿ. ಥಿಯೇಟ್ರಿಗೆ ದಯವಿಟ್ಟು ಬನ್ನಿ, you will not be disappointed. And ಒಳ್ಳೊಳ್ಳೆ ಸಾಂಗ್ಸ್ ಇದೆ, ಮುಖ್ಯವಾಗಿ ಆ, ಗುನುಗ್ತಾ ಇರ್ತೀರಾ, ಮ್ಯೂಸಿಕ್ ಚೆನ್ನಾಗಿದೆ ಆ್ಯಂಡ್ ಒಳ್ಳೆ ಸ್ಟೋರಿ ಕೂಡ ಇದೆ. Please to come to theatres. Thank you.